ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರಾಜ್ಯದ 5 ಅಮೃತ ರೈಲ್ವೆ ನಿಲ್ದಾಣ ಲೋಕಾರ್ಪಣೆ, ಎರಡನೇ ಹಂತದಲ್ಲಿ ದೇಶದ ಇನ್ನೂ 56 ನಿಲ್ದಾಣಗಳಿಗೆ ಕಾಯಕಲ್ಪ. ಎಸ್ಟೀಮ್ ಮಾಲ್ ಸಿಲ್ಕ್ ಬೋರ್ಡ್ ವರೆಗಿನ 16.745 ಕಿಲೋಮೀಟರ್ ಉದ್ದದ ಟ್ವಿನ್ ಟ್ಯೂಬ್ ಟನೆಲ್ 2 ಪ್ಯಾಕೇಜ್ಗಳಲ್ಲಿ ಟೆಂಡರ್ ಆಹ್ವಾನ, ಅವಳಿ ಭೂಗತ ಸುರಂಗ ಮಾರ್ಗಕ್ಕೆ ಸಂಪುಟ ಅಸ್ತು. ರಾಜ್ಯಕ್ಕೆ 4,500 ಎಲೆಕ್ಟ್ರಿಕ್ ಬಸ್ ಹಂಚಿಕೆ, 5 ನಗರಗಳಿಂದ 14,200 ಬಸ್ಗಳಿಗೆ ಬೇಡಿಕೆ, ದೇಶದಲ್ಲಿ 10,900 ಬಸ್ಗಳ ಹಂಚಿಕೆಗೆ ಕ್ರಮ. ನೀಟ್ ಸೀಟ್ ಬ್ಲಾಕಿಂಗ್ ತಡೆಗೆ ಸುಪ್ರೀಂಕೋರ್ಟ್ 10 ಕಠಿಣ ಮಾರ್ಗಸೂಚಿ, ಏಕರೂಪದ ಶುಲ್ಕ ವ್ಯವಸ್ಥೆ ಜಾರಿಗೂ ನಿರ್ದೇಶನ, ನೀಟ್ ಅಕ್ರಮ ಪ್ರಕರಣ ವಿಚಾರಣೆ ವೇಳೆ ಆದೇಶ. ಈ ಬಾರಿ ರಸಗೊಬ್ಬರಕ್ಕೆ ಬೇಡಿಕೆ ಹೆಚ್ಚು, ಆಹಾರ ಬೆಳೆ ದರ ಎಂಎಸ್ಪಿಗಿಂತ ಇಳಿಕೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 3,400 ಕೋಟಿ ರೂಪಾಯಿ ಟಿಡಿಆರ್ಗೆ ರಾಜವಂಶಸ್ಥರೇ ಒಡೆಯರ್, ಟಿಡಿಆರ್ ಕೊಡಲು ಸುಪ್ರೀಂಕೋರ್ಟ್ ಆದೇಶ. 61,000 ಸರ್ಕಾರಿ ಶಾಲಾ ಶಿಕ್ಷಕರ ಹುದ್ದೆ ಖಾಲಿ, ಅತಿಥಿ ಶಿಕ್ಷಕರ ನೇಮಕದ ಹೊರತಾಗಿಯೂ ಬಗೆಹರಿಯದ ಬೋಧಕರ ಕೊರತೆ. ಮಳೆಯಿಂದ 63 ಕೆರೆಗಳು ಪೂರ್ಣ ಭರ್ತಿ, ಗ್ರೇಟರ್ ಬೆಂಗಳೂರಿನಲ್ಲಿವೆ 183 ಕೆರೆಗಳು, 20,056 ದಶಲಕ್ಷ ಲೀಟರ್ ನೀರು ಸಂಗ್ರಹ. ಇಂದಿನಿಂದ ಲಾಲ್ಬಾಗ್ನಲ್ಲಿ ಮಾವು ಹಲಸಿನ ಹಬ್ಬ, ತೋಟಗಾರಿಕೆ ಇಲಾಖೆ ಜೈವಿಕ ಸೊಸೈಟಿಯಿಂದ ಸಾವಯವ ಹಣ್ಣಿನ ಹಬ್ಬ. ಇಂಗ್ಲೆಂಡ್ ಪ್ರವಾಸಕ್ಕೆ 19 ವರ್ಷದೊಳಗಿನವರ ತಂಡ ಪ್ರಕಟ, ಕಿರಿಯರ ತಂಡದಲ್ಲಿ ವೈಭವ್ಗೆ ಸ್ಥಾನ.